ಸುಳ್ಯದಲ್ಲಿ ಎರಡು ಇನ್ಸಿಡೆಂಟ್, ಒಬ್ಬರು ಕಮ್ಯುನಿಸ್ಟ್ ಪಾರ್ಟಿಯವರು, ಅವರಿಗೆ ಶೂಟೌಟ್ ಆಯಿತು, ನಮಗೂ ಕಲ್ಲು ಹೊಡೆದ್ರು. ಆ ದಿವಸ ಸಾಯಂಕಾಲ ಅಚಾನಕ್ಕಾಗಿ ಸ್ವಲ್ಪ ಗುಂಪು ಘರ್ಷಣೆಗಳಾಗಿ ಮುಸಲ್ಮಾನರ ಎಲ್ಲ ಅಂಗಡಿಗಳಿಗೆ ಬೆಂಕಿ ಹಾಕುವಂಥ ಕೆಲಸ ಕಾರ್ಯಗಳೆಲ್ಲ ಆಯಿತು. ಇವತ್ತು ವೀರಪ್ಪ ಮೊಯ್ಲಿಯವರು ನನ್ನ ವಿರೋಧಿ ಆಗಿದ್ದರು ಕೂಡ ನಾನು ಅವರು ಎಷ್ಟು ಮಿತ್ರರಾಗಿದ್ದೇವೆ ಅಂತೇಳಿ ಸಿಕ್ಕಿದಾಗ, ಹಿಡಿದಾಗ, ಮತ್ತೊಂದು ಮಾಡಿದಾಗ ನಮ್ಮಲ್ಲಿ ಯಾವತ್ತೂ ವ್ಯತ್ಯಾಸಗಳಾಗಿಲ್ಲ. ರಾಜಕಾರಣದಲ್ಲಿ ಕೂಡ ದ್ವೇಷದ ರಾಜಕಾರಣಕ್ಕೆ ಯಾವತ್ತೂ ಅವಕಾಶಗಳನ್ನು ಕೊಡಲಿಲ್ಲ. ಒಬ್ಬ ಸಂತೃಪ್ತ ರಾಜಕಾರಣಿ ಅಂತ ಯಾಕೆ ಹೇಳುದು ಅಂತ ಹೇಳಿದರೆ, ಈ ರೀತಿಯ ಕೆಲಸ ಸಾವಿರಾರು ಜನರಿಗೆ ಉಪಯೋಗ ಆಗುವಂಥ ಕೆಲಸ ಕಾರ್ಯಗಳನ್ನು ಅಧಿಕಾರ ಇಲ್ಲದಾಗ ನಾನು ಮಾಡಿದೆ.
ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ನಾವು ರಾಜಕಾರಣಿಗಳ ಸಾಧನೆ ಮತ್ತು ಸಾರ್ಥಕತೆಯನ್ನು ಇಟ್ಟುಕೊಂಡು ಅಂದಿನ ಮತ್ತು ಇಂದಿನ ಒಟ್ಟು ರಾಜಕಾರಣದ ತರೀಕವನ್ನು ಒಂದು ಪಾರದರ್ಶಕವಾಗಿ ಪರಾಮರ್ಶಿಸುವಂಥ ಹಿನ್ನೆಲೆಯಲ್ಲಿ ಹಲವಾರು ಸಂದರ್ಶನಗಳನ್ನು ಮಾಡಿದ್ದೇವೆ. ನೀವು ಅತ್ಯಂತ ಪ್ರೀತಿಯಿಂದ ಮತ್ತು ಅಪಾರವಾಗಿ ಅದನ್ನು ಮೆಚ್ಚಿಕೊಂಡಿದ್ದೀರಿ. ಅಂಥ ಸಾಲಿನಲ್ಲಿ ಈಗ ಸದಾನಂದ ಗೌಡರು. ಸದಾನಂದ ಗೌಡರು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಬಿ ಜೆ ಪಿಯ ಅಧ್ಯಕ್ಷರಾಗಿದ್ದಂಥ ಹೊತ್ತಿನಲ್ಲಿಯೇ ಬಿ ಜೆ ಪಿಯನ್ನು ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ತಂದವರು, ಕೇಂದ್ರದ ಮಾಜಿ ಸಚಿವರು. ಹಾಗೆಯೇ ದಕ್ಷಿಣ ಕನ್ನಡದ ಸುಳ್ಯ ಪುತ್ತೂರು ಭಾಗದ ಒಂದು ಬಡತನದ ಹಿನ್ನೆಲೆಯಿಂದ, ಹೋರಾಟದ ಹಿನ್ನೆಲೆಯಿಂದ ಮತ್ತು ಆರ್ ಎಸ್ ಎಸ್ಸಿನ ಬಲವಾದಂಥ ಒಂದು ನೆಲೆಗಟ್ಟಿನಿಂದ ಅರಳಿದಂಥ ಸದಾನಂದ ಗೌಡರು ರಾಜಕೀಯ ಕ್ಷೇತ್ರದಲ್ಲೂ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಕೂಡ ಅಗಾಧವಾದಂಥ ಸಾಧನೆಗೆ ನಾಂದಿ ಹಾಡಿದವರು. ಅವರ ರಾಜಕೀಯ ಬದುಕು ಮತ್ತು ಅದರ ಪೂರ್ವದ ವೈಯಕ್ತಿಕ ಬದುಕು, ಅವರ ಕಾಲದಲ್ಲಿ ಆದಂಥ ಸಾಧನೆಗಳು, ಅವರ ಹೋರಾಟಗಳು, ಅದರ ಜೊತೆ ಜೊತೆಗೇನೆ ಇಡೀಯದಾದಂಥ ಒಂದು ರಾಜಕೀಯ ಪ್ರಯಾಣದಲ್ಲಿ ಅವರಿಂದ ಆದಂಥ ತಪ್ಪುಗಳು, ಅವಘಡಗಳು ಇತ್ಯಾದಿ ಎಲ್ಲವನ್ನ ಇಟ್ಕೊಂಡು ನೇರ ನೇರ, ಯಾವುದೇ ಮುಲಾಜು ಇಲಾಜು ಇಲ್ಲದೇನೆ ನೇರ ನೇರ ಮಾಡಿದ ಸಂದರ್ಶನ ನಿಮಗ.
ಸರ್ ನಮಸ್ತೆ.
ನಮಸ್ತೆ.
ನನಗೆ ಬಹಳ ಕಾಲದಿಂದ ನಿಮ್ಮನ್ನು ಇಂಟರ್ವ್ಯೂ ಮಾಡಬೇಕು ಅಂತ ಅಂದ್ಕೊಂಡದ್ದು. ಒಂದು ರೀತಿಯಲ್ಲಿ ರಾಜ್ಯದ ಬಿ ಜೆ ಪಿಯನ್ನು ಕಟ್ಟಿದ ಒಟ್ಟು ಹೋರಾಟದಲ್ಲಿ ನಿಮ್ಮ ಕೊಡುಗೆನೂ ಬಹಳಷ್ಟಿದೆ. ಆಮೇಲೆ ನಿಮ್ಮ ಅಧ್ಯಕ್ಷತೆಯಲ್ಲೇ ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಬಹಳ ಸುಭದ್ರವಾಗಿ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತಂದಂಥ ಇತಿಹಾಸ ನಿಮ್ಮ ಏನು ಒಟ್ಟು ಪ್ರಯಾಣದಲ್ಲಿ. ಆಮೇಲೆ ನಿಮ್ಮ ಹುಟ್ಟೂರಿನಲ್ಲೂ ಕೂಡ ನೀವು ಗ್ರಾಸ್ ರೂಟ್ಲಿಂದ ಬೆಳೆದು ಬಂದವರು, ಕಷ್ಟದಿಂದ ಬೆಳೆದು ಬಂದವರು.
ಇವತ್ತಿನ ರಾಜಕೀಯದ ಹಿನ್ನೆಲೆಯನ್ನು ಇಟ್ಕೊಂಡು ಬರುವಂಥ ಯುವ ರಾಜಕಾರಣಿಗಳಿಗೆ ಹೋಲಿಸಿದರೆ ಅವರಿಗೆ ಭೂತವೂ ಇಲ್ಲ, ಭವಿಷ್ಯವೂ ಇಲ್ಲ, ವರ್ತಮಾನ ಎಷ್ಟಿದೆ ಅಂತ ನಮಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಹಳೆ ತಲೆಮಾರಿನ ಒಂದು ಮಾಜಿ ಮುಖ್ಯಮಂತ್ರಿಗಳು, ಅಧ್ಯಕ್ಷರು, ಬಿ ಜೆ ಪಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟವರು, ಅಷ್ಟಲ್ಲದೆ ಸೆಂಟ್ರಲಲ್ಲಿ ಮಿನಿಸ್ಟ್ರಾಗಿ ಬಹಳಷ್ಟು ಕೆಲಸ ಮಾಡಿದವರು. ನನಗೆ ನಿಮ್ಮ ಒಂದು ಬೆಳವಣಿಗೆಯ ಸ್ವರೂಪ ಇವತ್ತಿನ ಹೊಸ ತಲೆಮಾರಿಗೆ ಬೇಕದು. ರಾಜಕಾರಣಿಗಳು ಅಂದ ತಕ್ಷಣ ದುಡ್ಡು ಮಾಡುವ ದಂಧೆಗಿಳಿದವರು, ಭ್ರಷ್ಟಾಚಾರಿಗಳು, ಸಮಾಜಕ್ಕೆ ಮೋಸ ಮಾಡಿ ತಮ್ಮದೇ ಆದಂಥ ತಲೆಮಾರುಗಳನ್ನು ಸಾಕಿಕೊಳ್ಳುವವರು. ಈಗ ಅಮಿತ್ ಶಾ ಕೂಡ ಮೊನ್ನೆ ಬಿಹಾರದ ಎಲೆಕ್ಷನ್ನಲ್ಲಿ ವಂಶ ರಾಜಕಾರಣದ ಬಗ್ಗೆ ಭಾಳ ಕಟುವಾಗಿ ಹೆಸರೇಳೆ ಮಾತಾಡಿದರು. ಸೊ ಇಂಥ ಸಂದರ್ಭದಲ್ಲಿ ಈಗ ನೀವು ನಿಮ್ಮ ತಲೆಮಾರು ಏನು ಇಲ್ಲಿ ಬರುವ ಯಾವುದೇ ಸಾಧ್ಯತೆಗಳು ಕಾಣ್ತಾ ಇಲ್ಲ. ನಿಮ್ಮಲ್ಲಿಗೆ ಅಲ್ಲಿ ರಾಜಕಾರಣ ಮುಗಿತಾ ಇದೆ. ಆದರೆ ಒಂದಿಷ್ಟು ಕೊಡುಗೆಗಳನ್ನು ನೀವು ಕೊಟ್ಟಿದ್ದೀರಿ. ನಿಮ್ಮ ಮುಖ್ಯಮಂತ್ರಿತ್ವದಲ್ಲಿ ಸಿ ಸಿ ಟಿ ವಿ ಹಾಕಿದವರು ನೀವು, ಸಕಾಲ ಅನ್ನುವಂಥ ಅದ್ಭುತ ಯೋಜನೆಯನ್ನು ತಂದವರು, ಮತ್ತು ಎಲ್ಲ ಹೋರಾಟಗಾರರಿಗೂ ಎಲ್ಲರಿಗೂ ಒಂದು ಆದ್ಯತೆಯನ್ನು ಕೊಟ್ಟವರು. ವಿಧಾನಸೌಧದ ಕಲಾಪದಲ್ಲಿ ಬಹಳ ನಿರ್ವಿಘ್ನವಾಗಿ ಒಂದು ಸುಸಂಬದ್ಧವಾಗಿ ಆ ಕಲಾಪ ನಡೆಯುವ ಹಾಗೆ ನೀವು ನಡೆಸ್ಕೊಂಡವರು. ನಿಮ್ಮ ನಗುವಿಗೆ ಒಂದು ಇತಿಹಾಸವನ್ನು ಕಲ್ಪಿಸಿದವರು. ಹಾಗಾಗಿ ನಾನು ನಿಮ್ಮೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಮಾತುಕತೆಯಲ್ಲಿ ನಿಮ್ಮ ಜೀವನವನ್ನು ದಾಖಲಿಸ್ತಾ ಇವತ್ತಿನ ತಲೆಮಾರಿನ ರಾಜಕಾರಣಕ್ಕೆ ನಿಮ್ಮ ತಲೆಮಾರಿನ ರಾಜಕಾರಣವನ್ನು ಒಂದು ಪರ್ಯಾಯವಾದಂಥ ಲಿಟ್ಮಸ್ ಪೇಪರ್ ಇಟ್ಟು ನೋಡುವ ಒಂದು ಕೆಲಸ ಮಾಡೋಣ ಅಂತ ಬಂದಿದ್ದೇನೆ ಸರ್.
ಧನ್ಯವಾದಗಳು
ಸೊ ನಿಮ್ಮ ನಿಮ್ಮ ಬಾಲ್ಯದಿಂದ ಆರಂಭಿಸುವುದಿದ್ದರೆ ಇವತ್ತಿನ ರಾಜಕಾರಣಕ್ಕೆ ನಿಮಗೆ ಸ್ಫೂರ್ತಿ ಯಾರು, ಏನು?
ಸರ್. ಪ್ರ ಒಂದು ನಮ್ಮ ಕುಟುಂಬ ಯಾವುದೇ ರಾಜಕೀಯ ನಂಟು ಇಲ್ಲದಂಥ ಕುಟುಂಬ.
ಹೌದು.
ಮತ್ತು ನಮ್ಮ ತಂದೆಯವರು ಭಾರಿ ದುಡಿದು ನಮ್ಮನ್ನೆಲ್ಲ ಸಾಕಿ ವಿದ್ಯೆ ಎಲ್ಲ ಕೊಟ್ಟು ನಮ್ಮನ್ನು ಬೆಳೆಸಿದಂಥ ಒಂದು ಬಡ ಕುಟುಂಬದಿಂದ ಬಂದಂಥವ್ರು ನಾವು. ಸಾಧಾರಣ ಆಗಿನ ಕಾಲದಲ್ಲಿ ಹೆಚ್ಚಿನ ಕುಟುಂಬಗಳೆಲ್ಲ ಬಡ ಕುಟುಂಬಗಳೇ. ಆದರೆ ನಮ್ಮದು ಅದಕ್ಕಿಂತ ವಿಭಿನ್ನವಾದಂಥ ಒಂದು ರೀತಿಯ ಜೀವನ ನಮ್ಮದು ಕೆಳಗಿಂದ ನಡೆದುಕೊಂಡಿರುವಂಥದ್ದು. ನಾನು ನಮ್ಮ ತಂದೆಯ ಆ ಪರಿಶ್ರಮ, ನಮ್ಮ ತಾಯಿಯ ಪರಿಶ್ರಮ ಅದೇ ನನಗೆ ಶ್ರೀರಕ್ಷೆಯಾಗಿ ಮೂಡಿಬಂತು. ನಾನು ಶಾಲೆಗೆ ಹೋಗುವಂಥ ಸಂದರ್ಭಗಳಲ್ಲಿ ನನಗೆ ಸ್ವಲ್ಪ ಮಟ್ಟಿಗೆ ಎ ಬಿ ವಿ ಪಿ ಮತ್ತು ರಾಜಕಾರಣ ಮತ್ತು ಆರ್ ಎಸ್ ಎಸ್ನ ಸಂಬಂಧಗಳು ಬಂದ ಕಾರಣ ಅದರಲ್ಲಿ ನಡೆದು ಬಂದೆ. ಅವರೆಲ್ಲ ನನಗೆ ಪುಷ್ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಒಂದು ನಾನು ಭಾರಿ ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದರೆ, ನಾನು ಭಾರಿ ಸಣ್ಣ ಪ್ರಾಯದಲ್ಲೇ ತಂದೆಯನ್ನು ಕಳ್ಕೊಂಡ, ನಮ್ಮ ತಾಯಿಯ ಮನೆ ಎಲ್ಲವನ್ನು ನೋಡ್ತಾ ಇದ್ದದ್ದು. ಅಣ್ಣ ನನಗೆ ಎಲ್ಲ ವಿದ್ಯಾಭ್ಯಾಸವನ್ನು ಕೊಡುವುದು ಕೊಡಿಸುವಂಥದ್ರಲ್ಲಿ ಅವರು ಮುಂಚೂಣಿಯಲ್ಲಿ ನಿಂತು ನಮಗೆ ಕೊಟ್ಟರು. ನಾವು ಅದನ್ನು ಸದುಪಯೋಗಪಡಿಸಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆವು.
ಕೆಳಗಿನ ಹಂತದಿಂದಲೇ ನಾವು ಸ್ವಲ್ಪ ಮಟ್ಟಿಗೆ ಈ ನಾಯಕತ್ವದ ಗುಣ ಬಂತು. ಹೈಸ್ಕೂಲ್ನಲ್ಲಿ ಹೋಗುವಾಗ ninth standard A S P L, S P L, ಕಾಲೇಜಿಗೆ ಬಂದಾಗ ಕಾಲೇಜಿನ ಯೂನಿಯನ್ ಸೆಕ್ರೆಟರಿ, ಈ ರೀತಿಯಾಗಿ ಬೇರೆ ಬೇರೆ ಬಂದ ಕಾರಣ ನಮಗೆ ಈ ರಾಜಕಾರಣದ ಮೆಟ್ಟಲುಗಳು ಒಂದು ರೀತಿಯಲ್ಲಿ ತನ್ನಿಂದ ತಾನಾಗಿಯೇ ಬಂತು. ಆಮೇಲೆ ನಮಗೆ ನಾವು ಸ್ವಲ್ಪ ಮಟ್ಟಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗಿದ್ದ ಕಾರಣ ನಮಗೆ ದೇಶದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ ಒಲವಿರುವಂಥ ರಾಜಕೀಯ ಪಕ್ಷದ ಕಡೆ ನಮ್ಮ ಗಮನ ಹರಿಸಿ ನಾವು ಜನಸಂಘದ ಆ ಆ ಕಾಲದಿಂದ ಜನಸಂಘದಲ್ಲಿ ನಮ್ಮ ಚಿಕ್ಕಪ್ಪ ಎಲ್ಲ ಜನಸಂಘದಲ್ಲಿ ಸ್ವಲ್ಪ ಇದ್ದ ಕಾರಣ ಅವರೆಲ್ಲ ಅವರ ಹಿಂದಿನಿಂದ ನಾವು ಬಂದು ಆಮೇಲೆ ಅದೆಲ್ಲವೂ ಕೂಡ ನಮಗೆ ಒಂದು ರೀತಿಯಲ್ಲಿ ವೇಗ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿ ನಾವು ಮೇಲೆ ಮೇಲೆ ಬರುವಂಥ ಕೆಲಸ. ನಾನು ನಿಮ್ಮ ನಿಜ ಹೇಳೋದಿದ್ರೆ ಮೂರು ಹೊತ್ತಿನ ಊಟಕ್ಕೂ ಕೂಡ ನಮ್ಮಲ್ಲಿ ನನ್ನ ತಂದೆ ಈ ಗ್ಯಾಂಗ್ ವರ್ಕರ್ ಆಗಿ ಆಗ ಐದು ಕಿಲೋಮೀಟರಿಗೆ ಒಬ್ಬ ಗ್ಯಾಂಗ್ ವರ್ಕರ್, ಪಾಟ್ ಹೋಲ್ಸು, ಹೊಂಡ ಗಿಂಡ ಮುಚ್ಚುವಂಥ ಆ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು. ನಮ್ಮ ಬಡತನದ ಮಧ್ಯದಲ್ಲಿ ಕೂಡ ವಿದ್ಯೆ ಅದು ನಮಗೆ ಅದ್ಭುತವಾದಂಥ ಒಂದು ಪುಷ್ ಕೊಡುವಂಥದ್ದು, ನಮ್ಮನ್ನು ಮುಂದಕ್ಕೆ ಮುಂದಕ್ಕೆ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡೋದು. ಇದರ ಹಿನ್ನೆಲೆಯಲ್ಲಿ ಮೇಲೆ ಮೇಲೆ ಬಂದ ಮೇಲೆ ನಮ್ಮ ಆಗಿನ ನಾಯಕರು ಕೂಡ ಯಾರು ಪ್ರಾಮಾಣಿಕರಿದ್ದಾರೆ, ಯಾರು ಕೆಲಸ ಮಾಡಬಲ್ಲರು ಇಂಥವ್ರನ್ನ ಐಡೆಂಟಿಫೈ ಮಾಡ್ತಾಯಿದ್ರು. ಅದು ನಮ್ಮ ನನಗೆ ಭಾರಿ ದೊಡ್ಡ ರೀತಿಯಲ್ಲಿ ಆಶೀರ್ವಾದ ಮಾಡಿದವರು ಸನ್ಮಾನ್ಯ ರಾಮ್ ಭಟ್ರು, ಡಾಕ್ಟರ್ ವಿ ಎಸ್ ಆಚಾರ್ಯರು, ಕರಂಬಡಿ ಸಂಜೀವ ಶೆಟ್ಟರು, ಇನ್ನು ಸುಳ್ಯ ಜನಸಂಘದ ಅಧ್ಯಕ್ಷರಾಗಿ ಅವರು ನನಗೆ ಚಿಕ್ಕಪ್ಪ ಆಗಬೇಕು, ಕರಿಯಪ್ಪಗೌಡರು, ಇಡ್ಯಪ್ಪ ಕರಿಯಪ್ಪಗೌಡರು, ಇವರೆಲ್ಲ ಸಣ್ಣ ಕಾಲದಿಂದಲೇ ಅವರ ಕೆಲಸ ಶೈಲಿ ಅವರ ಜೊತೆ ಹೋಗುವಂತ ನಾನು ನೈನ್ತು ಟೆಂತಲ್ಲೆಲ್ಲ ಇರುವಾಗ ನಾನು ಅವರು ಆಗೆಲ್ಲ ನಮ್ಮಲ್ಲಿ ಭಾರಿ ದೊಡ್ಡ ರೀತಿ ನಮಗೆ ಜನಬೆಂಬಲ ಇರಲಿಲ್ಲ ಜನಸಂಘಕ್ಕೆಲ್ಲ. ಆಗ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಅವರ ಜೀಪಲ್ಲಿ ಹೋಗೋದು, ಅವರು ಭಾಷಣ ಮಾಡ್ತಾ ಇರುವಾಗ ಅಥವಾ ಹತ್ತು ಜನರಲ್ಲಿ ಮಾತಾಡ್ತಾ ಇರುವಾಗ ನಾವು ಒಂದು ಡಬ್ಬದಲ್ಲಿ ಆ ಗಮ್ಮು ಅದನ್ನಿಟ್ಕೊಂಡು ವಾಲ್ ಪೋಸ್ಟರ್ಗಳನ್ನು ಗೋಡೆಗೆ ಮರಕ್ಕೆ ಅಂಟಿಸುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಅಲ್ಲಿಂದ ಬೆಳೆದು ಬಂದವರು ನಮಗೆ ಸ್ವಲ್ಪ ಮೇಲೆ ಬಂದ ಮೇಲೆ ನಮ್ಮ ಪಕ್ಕ ಕೇರಳದ ಕಾರಣ ಅಲ್ಲಿ ಬಿ ಜೆ ಪಿಯ ಬಾರಿ ಯಾವುದೇ ರೀತಿಯ ಇರಲಿಲ್ಲ, ನಮ್ಮನ್ನಲ್ಲಿ ಕಳಿಸ್ತಾ ಇದ್ರು. ಅಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೆವು. ಯಾವುದೋ ಗುಡ್ಡದ ತುದಿಯಲ್ಲಿ ಜೀಪನ್ನು ನಿಲ್ಲಿಸಿ ಜನ ಸೇರ್ತಾ ಇರಲಿಲ್ಲ, ಮೈಕ್ ಕಟ್ಟಿ ಅಲ್ಲೇ ಭಾಷಣ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ಪ್ರಾರಂಭ ಮಾಡಿದವರು. ಹಂತ ಹಂತವಾಗಿ ಬೆಳವಣಿಗೆ ಆಯಿತು, ಅವಕಾಶಗಳು ಲಭ್ಯ ಆಯಿತು. ಅವಕಾಶಗಳು ನಾನು ಎ ಬಿ ಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ, ರಾಜ್ಯದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಅದರ ನಂತರ ಭಾರತೀಯ ಜನಸಂಘದಲ್ಲಿ ಕೆಲಸ ಮಾಡುವಂಥದ್ದು ಮಾಡಿದೆ. ತುರ್ತು ಪರಿಸ್ಥಿತಿಯಲ್ಲಿ ನಾನು ವಕ ವಕಾಲತ್ತು ಪ್ರಾರಂಭ ಮಾಡಿದ್ದಷ್ಟೇ. ಆಗ ಡಿ ಐ ಆರ್ನಲ್ಲಿ ಒಳಗೆ ಹೋಗಿ ಜೈಲು ವಾಸವನ್ನು ಸ್ವಲ್ಪ ಅನುಭವಿಸಿ ಎಲ್ಲ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ ಮೇಲೆ ಮತ್ತೆ ಜನತಾ ಪಾರ್ಟಿ ಬಂದಾಗ ನಮಗೆ ಎಲ್ಲವೂ ಕೂಡ ಸ್ವಲ್ಪ ಆಗ ಜನತಾ ಪಾರ್ಟಿ ಚುನಾವ ಪ್ರಥಮ ಚುನಾವಣೆಗೆ ಎ ಕೆ ಸುಬ್ಬಯ್ಯರು ಇವರ ಸಹವಾಸಗಳು ಮತ್ತೊಂದೆಲ್ಲ ನಮಗೆ ಆಗುವಂಥದ್ದಾಯಿತು.
ನಾವು ನಮ್ಮನ್ನು ಗುರುತಿಸಿದರು, ಪಕ್ಷದಲ್ಲಿ ಜವಾಬ್ದಾರಿ ಕೊಟ್ಟರು. ಪಕ್ಷ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಣೆ ಮಾಡಿದೆವು. ಅದರ ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿ ಉದಯ ಆಯಿತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಅಧ್ಯಕ್ಷರಾಗಿ, ಎಂ ಸಿ ಚಾಗ್ಲರ ಅಧ್ಯಕ್ಷತೆಯಲ್ಲಿ ನಮ್ಮ ಮುಂಬೈಯಲ್ಲಿ ಭಾರಿ ದೊಡ್ಡ ಸಮಾವೇಶಗಳು ನಡೆದು ಒಂದು ದೊಡ್ಡ ರೀತಿಯ ಒಂದು ನವಭಾರತ ನಿರ್ಮಾಣ ಆಗಬೇಕು, ರಾಜಕೀಯ ಪಕ್ಷ ಅಧಿಕಾರಕ್ಕೋಸ್ಕರ ಅಲ್ಲ, ಅದು ಜನಸೇವೆಗೆ ಅಂತ ಹೇಳುವಂಥ ನಮ್ಮ ಅಟಲ್ಜಿಯವರ ಇದು, ಅವರು ಭಾರಿ ಚೆನ್ನಾಗಿ ಅದನ್ನು ಹೇಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ನಾವೆಲ್ಲ ಅದರಿಂದ ಇದಾಗಿ ಬಂದೆವು. ನನಗೆ ಆ ಸಂದರ್ಭದಲ್ಲಿ ನಾನು ಎ ಪಿ ಪಿ ಆಗಿ ಸೆಲೆಕ್ಷನ್ ಆಗಿದ್ದೆ ಸಿರ್ಸಿಯಲ್ಲಿ ನಾನು ಎ ಪಿ ಪಿ ಆಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಸಿರ್ಸಿಯಲ್ಲಿ, ಕರೆಕ್ಟ್. ಹ್ಞೂ
ಆಗ ನನ್ನ ಸುಳ್ಯದ ನನ್ನ ಫಾಲೋವರ್ಸ್ ಬಾಕಿಯವರೆಲ್ಲ, ಯಾಕೆ ಸದಾನಂದ ಗೌಡ್ರೆ ನೀವು ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಿ, ನೀವು ಸುಳ್ಯಕ್ಕೆ ಬನ್ನಿ, ವಕಾಲತ್ ಮಾಡಿ, ಮತ್ತು ನಮ್ಮ ಪಕ್ಷದ ನೇತಾರರಾಗಿ ಇಲ್ಲಿ ಬನ್ನಿ ಅಂತ ಹೇಳಿದರು. ನಾನು ಭಾರತೀಯ ಜನತಾ ಪಾರ್ಟಿಯ ಪ್ರಥಮ ಅಧ್ಯಕ್ಷನಾಗಿ ಸುಳ್ಯಕ್ಕೆ ಆ ಯಂಗ್ ಏಜಲ್ಲಿ ನನ್ನ ಸರ್ಕಾರಿ ನೌಕರಿಗೆ ರಾಜೀನಾಮೆ ಕೊಟ್ಟು ನಾನು ಬಂದು.
ಆ ಕಾಲದಲ್ಲಿ ಆ ಧೈರ್ಯ ಮಾಡಲಿಕ್ಕೆ ಹೇಗೆ ಮನಸ್ಸು ಬಂತು ನಿಮಗೆ? ಯಾಕೆಂದರೆ ಮನದಲ್ಲಿ ಮನೆಯಲ್ಲಿ ಬಡತನ, ಜವಾಬ್ದಾರಿ
ಒಂದೇ ಜವಾಬ್ದಾರಿ ಇತ್ತು ಭಾರಿ. ನಾನು ಲಾ ಕಾಲೇಜಿಗೆ ಹೋಗುವಂಥ ಸಂದರ್ಭ ಕೂಡ ವಾರದಲ್ಲಿ ಎರಡು ದಿನ ಲಾ ಕಾಲೇಜಿಗೆ, ಮೂರು ದಿನ ಹೋದರೆ ದೊಡ್ಡದು, ಬಾಕಿ ಎಲ್ಲ ದಿನ ಮನೆಯಲ್ಲೇ ಇರ್ತಿದ್ದೆ. ಮನೆಯಲ್ಲಿ ಮನೆ ಕೆಲಸ, ಬಾಕಿ ನನ್ನ ತಂದೆಯವರು ತೀರ್ಕೊಂಡ ಹಿನ್ನೆಲೆ ನನ್ನ ಅಣ್ಣ ಎಮ್ ಎಸ್ ಸಿ ಗೆ ಮಾಡಿ ಅವರು ಶಿವಮೊಗ್ಗದಲ್ಲಿ ಒಂದು ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಸೇರಿದಂಥದ್ದು. ಈ ಹಿನ್ನೆಲೆಯಲ್ಲಿ ನನಗೆ ಜವಾಬ್ದಾರಿ ಇತ್ತು. ಆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿಕೊಂಡು ಇದನ್ನು ಮಾಡುವಂಥದ್ದನ್ನು ಮಾಡ್ತಾ ಇದ್ದೆ. ಒಂದು ನಮಗೇನು ಅನ್ನಿಸ್ತು ಅಂತ ಹೇಳಿದರೆ, ಮನೆಯ ಜವಾಬ್ದಾರಿ ನೋಡಲಿಕ್ಕೂ ಆಗುತ್ತೆ.
ಹಾಂ
ಸುಳ್ಯದ ನನ್ನೆಲ್ಲ ಮಿತ್ರರೆಲ್ಲ ನೀವು ಬನ್ನಿ, ನಿಮಗೆ ಇಲ್ಲಿ ಕೇಸು ಒಳ್ಳೇದು ಸಿಗ್ತದೆ ಅಂತ ಹೇಳುವಂಥ ಆ ಹಿನ್ನೆಲೆಯಲ್ಲಿ ನನಗೆ ಅವರು ಕೊಟ್ಟಂಥ ಧೈರ್ಯ ನನ್ನನ್ನು ರಾಜೀನಾಮೆ ಕೊಡಲಿಕ್ಕೆ ಮಾಡಿ ನಾನು ಬಂದೆ. ಮನೆಯಿಂದಲೇ ಬಂದು ಹೋಗಿ ವಕಾಲತ್ತು ಮಾಡೋದು, ಮನೆ ನೋಡೋದು, ಎರಡು ತಾಯಿಯೊಬ್ಬರು ಇದ್ದಿದ್ದು.
ಮೂವತ್ತು ಕಿಲೋಮೀಟ್ರ್ ಸೈಕಲಲ್ಲೆಲ್ಲ ಓಡಾಡ್ತ
ಅದು ಹೀಗೆ ನಾನು ಸುಳ್ಯ ಪುತ್ತೂರಿನಲ್ಲಿ ವಕಾಲತ್ತು ಎನ್ರೋಲ್ಮೆಂಟ್ ಮಾಡಿದ ಮೇಲೆ ಸುಳ್ಯದಲ್ಲಿ ಇದಿರಲಿಲ್ಲ ಕೋರ್ಟ್ ಪ್ರಾರಂಭ ಆದ ಅದರ ನಂತರ ನಾನು ಬೆಳಿಗ್ಗೆ ಎದ್ದು ನಮ್ಮ ರೈತರ ಮಾಡುವಂಥ ಕೆಲಸ, ಬೆಳಿಗ್ಗೆ ಎದ್ದು ನಮ್ಮ ಕೋಣಗಳಿಗೆ ಕಚ್ಚಿಟ್ಟು ಅದನ್ನು ತಗೊಂಡು ಕೆಲಸದವ್ರು ಬರೋಕೆ ಏಳುವರೆ ಗಂಟೆ ಅಷ್ಟಾಗುವ ನಾನು ಅದನ್ನೆಲ್ಲ ರೆಡಿ ಮಾಡಿ ಆಮೇಲೆ ಸ್ನಾನ ಮಾಡಿ ನನ್ನ ಮನೆಯಿಂದ ಜಾಲ್ಸೂರಿಗೆ ನಾಲ್ಕು ಕಿಲೋಮೀಟ್ರ್, ಅಲ್ಲಿಂದ ಬಸ್ಸು. ನಾನು ಪುತ್ತೂರಿನಲ್ಲಿ ವಕಾಲತ್ತು ಶಿವರಾಮ್ ಗೌಡರ ಕೈ ಕೆಳಗೆ ವಕಾಲತ್ತು ಪ್ರಾರಂಭ ಮಾಡಿದೆ. ನಾಲ್ಕು ಕಿಲೋಮೀಟ್ರ್ ಬೆಳಿಗ್ಗೆ ಎದ್ದು ಸೈಕಲಲ್ಲಿ ಬರೋದು, ಪೆಟ್ರೋಲ್ ಬಂಕ್ ಹತ್ರ ಸೈಕಲ್ ಇಟ್ಟು ಅಲ್ಲಿಂದ ಬಸ್ ಹತ್ತಿ ನಾನು ಕೋರ್ಟಿಗೆ ಹೋಗೋದು, ಕೋರ್ಟ್ ಮುಗಿಸಿ ಸಾಯಂಕಾಲ ಏಳು ಗಂಟೆಗೆ ಬಂದ ಮೇಲೆ ಮತ್ತೆ ಸೈಕಲಲ್ಲಿ ಬಂದು ಮನೆಗೆ ಹೋಗುವಂಥದ್ದು. ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೆ ಅನಿವಾರ್ಯತೆ. ಅದೆಲ್ಲ ಅದೆಲ್ಲ ಒಂದು ಜೀವನದಲ್ಲಿ ನಮಗೆ ತುಂಬ ಪಾಠಗಳನ್ನು ಕಲಿತಿದೆ. ಹೇಗೆ ಬ ತೊಂದರೆ ಆದಾಗ ಅವನ ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ಆ ಸವಾಲುಗಳನ್ನು ಮೆಟ್ಟಿ ನಿಂತು ಜೀವನವನ್ನು ಹೇಗೆ ನಡೆಸಬೇಕು ಅಂತ ಹೇಳೋದಕ್ಕೆ ಆಗಿನ ಉದಾಹರಣೆಗಳು ನಮಗೆಲ್ಲ ಕಾರಣೀಭೂತ. ಇದೆಲ್ಲ ಆದ ಮೇಲೆ ನಾನು ವಕಾಲತ್ತು ಪುತ್ತೂರಲ್ಲಿ ಮಾಡಿದ ಮೇಲೆ ಎರಡು ವರ್ಷ ಆದಮೇಲೆ ನನಗೆ ಎ ಪಿ ಪಿ ಕೆಲಸ ಸಿಕ್ತು. ಸಿರ್ಸಿಗೆ ಹೋದೆ.
ಅಲ್ಲಿಂದ ರಾಜೀನಾಮೆ ಕೊಟ್ಟು ಸುಳ್ಯಕ್ಕೆ ಬಂದು ಸುಳ್ಯದಲ್ಲಿ ನನ್ನ ನನಗೆ ಏನು ಭರವಸೆ ಕೊಟ್ಟಿದ್ದರು ನನ್ನ ಕಾರ್ಯಕರ್ತರು, ಅಷ್ಟು ಕೇಸುಗಳು ನನಗೆ, ನಾನು ಒಳ್ಳೆ ವಕೀಲನ ಹೌದಲ್ವ ಅಂತಲೂ ತಿಳ್ಕೊಳ್ಳದೆ ಎಲ್ಲ ಕೇಸುಗಳನ್ನು ತಂದು ಕೊಡುವಂಥದ್ದು. ನಾನು ಒಂದು ವರ್ಷದಲ್ಲಿ ಒಂದು ಒಳ್ಳೆಯ ವಕೀಲನಾಗಿ ಅಲ್ಲಿ ಮೂಡಿ ಬರುವಂಥ ಕೆಲಸ ಕಾರ್ಯಗಳಾಯಿತು.
ಹ್ಞೂ
ಇದಕ್ಕೆಲ್ಲ ನನ್ನ ಕೆಳಗಿನ ಹಂತದ ಕಾರ್ಯಕರ್ತರು ಅದಕ್ಕೆ ಒಂದು ಪೂರ್ತಿ ಬೆಂಬಲವನ್ನು ಕೊಟ್ಟ ಕಾರಣ ಸಾಧ್ಯ ಆಯಿತು. ಅದರ ಮುಖಾಂತರ ಮುಂದೆ ಬಂದೆ.
ಸೊ ಈಗ ನೀವು ಆ ಸುಳ್ಯದಲ್ಲಿ ಬಹಳ ಜನಪರವಾದಂಥ ಭಾಳಷ್ಟು ಹೋರಾಟಗಳನ್ನು ಮಾಡಿದಿರಿ. ಆ ಕಾಲದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಸಹಕಾರಿ ಚಳವಳ, ರೈತರ ಪರವಾದಂಥ ಚಳವಳ ಇವೆಲ್ಲವನ್ನ ಮಾಡಿದಿರಿ. ಆ ದಿನಗಳ ನೆನಪನ್ನು ಈಗ ಹಿಂದೆ ನೋಡಿದರೆ
ಸರ್, ಭಾರಿ ದೊಡ್ಡ ಸಂಗತಿ ನನಗೆ ಸುಳ್ಯದಲ್ಲಿ ಎರಡು ಇನ್ಸಿಡೆಂಟ್. ಒಬ್ಬರು ಕಮ್ಯುನಿಸ್ಟ್ ಪಾರ್ಟಿಯವರು, ಅವರಿಗೆ ಶೂಟೌಟ್ ಆಯಿತು.
ಹ್ಞೂ
ಕಮ್ಯುನಿಸ್ಟ್ ಪಾರ್ಟಿ ಅಣ್ಣ ತಮ್ಮಂದರ ಗಲಾಟೆಯಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಬೆಂಬಲದಿಂದ ಶೂಟೌಟ್ ಆಯಿತು. ಶೂಟೌಟ್ ಆದ ಮೇಲೆ ಅದು ಕ್ಲೋಸ್ ಆಗಿಬಿಡ್ತು, ಕೇಸೇ ಕ್ಲೋಸ್ ಆಯಿತು ಅಂತ ಅನಿಸ್ತು. ಎರಡು ಮೂರು ದಿನ ಓಪನ್ ಇದರಲ್ಲಿ ರಿವಾಲ್ವರ್ ಶೂಟ್ ಮಾಡಿದರೆ ಆಗಿಲ್ಲ. ನಮಗೆಲ್ಲ ಅನ್ನಿಸ್ತು ಇದು ಸಾರ್ವಜನಿಕರ ಒಂದು ಬೆದರಿಕೆಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾರೆ ಸಮಾಜದಲ್ಲಿ, ಮುಂದೆ ಯಾರು ಕೂಡ ಯಾವುದಕ್ಕೂ ಕೂಡ ಇಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೋರಾಟವನ್ನು ಪ್ರಾರಂಭ ಮಾಡಿದೆವು. ನಾವು ಸ್ಟ್ರೈಕು ಮಾಡಲಿಕ್ಕೆ ಸೊ ಒಂದು ಐವತ್ತು ಎಪ್ಪತ್ತೈದು ಜನ ಹೀಗೆ ನಮ್ಮ ಸ್ಟ್ರೈಕ್ ಬಸ್ ಸ್ಟ್ಯಾಂಡಲ್ಲಿ ಟೆಂಟ್ ಹಾಕಿ ಕೂತೆವು. ನಾವೇ ಅಡುಗೆ ಮಾಡಿಕೊಂಡು ಗಂಜಿ ಉಪ್ಪಿನಕಾಯಿ ಊಟ ಮಾಡಿಕೊಂಡು ಒಂದು ತಿಂಗಳು ಮಾಡಿದೆವು. ಆಮೇಲೆ ಕೊನೆಗೆ ಪೊಲೀಸರು ಮಣಿದು ಪೊಲೀಸ್ ಅಧಿಕಾರಿಗಳು ಬಂದು ಆ ಆರೋಪಿಯನ್ನು ಬಂಧನ ಮಾಡೋವರೆಗೆ ನಾವು ಬಿಡಲಿಲ್ಲ.
ಹ್ಞೂ
ಅದರಲ್ಲಿ ಯಶಸ್ವಿ ಆಯಿತು ಮತ್ತು ಅವನಿಗೆ ಶಿಕ್ಷೆನೂ ಆಯಿತು. ಇದು ಜನಸಾಮಾನ್ಯರ ಮನಸ್ಸಲ್ಲಿ ಒಂದು ಭಾವನೆ ಮೂಡಿಸಿ, ಯಾವುದೋ ಒಂದು ಅನ್ಯಾಯಗಳಾದರೆ ಅದರ ವಿರುದ್ಧ ನಿಲ್ಲಬಲ್ಲಂತಹ ಶಕ್ತಿ ಇವರಿಗಿದೆ ಅಂತೇಳಿ ನಮಗೆ ಇದಾಯಿತು.
ಹೋರಾಟ ಹಾಂ
ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ ಅದು ಇವತ್ತು ಕೂಡ ನೀವು ನೋಡ್ತೀರಿ, ಭ್ರಷ್ಟಾಚಾರ ತಪ್ಪು ಸಬ್ ರಿಜಿಸ್ಟರ್ ಆಫೀಸ್.
ಹೌದು
ಅಲ್ಲಿ ಸಾಮಾನ್ಯ ಜನ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಜನರನ್ನು ಬಲ ಮತ್ತೊಂದು ಹಾಕಿಸುವಂಥ ಕೆಲಸ ಕಾರ್ಯಗಳು ಕೂಡ ನಡೀತಾ ಇತ್ತು. ಅದರಲ್ಲಿ ನಾವು ಒಂದು ಅಲ್ಲಿ ಸಬ್ ರಿಜಿಸ್ಟರನ್ನು ಈ ಲೋಕಾಯುಕ್ತರ ಬಲೆಗೆ ಬೀಳಿಸಿ ಅವರನ್ನು ಇದು ಮಾಡಿ ಅವರನ್ನು ಮನೆ ಕಳಿಸುವಂಥ ಕೆಲಸ ಮಾಡಿ ಇದು ಒಂದು ಒಳ್ಳೆಯ ಸಂದೇಶವನ್ನು. ಮೂರನೇದು ಒಂದು ದೊಡ್ಡ ಹೋರಾಟ ಮಾಡಿದೆವು ನಾವು. ಪೇಜಾವರ ಶ್ರೀಮಗ ಶ್ರೀಗರ ಕಾವಿಗೆ ಒಂದು ಮಸೀದಿಯಿಂದ ಕಲ್ಲು ಬಿತ್ತು.
ಹೌದು, ಕಲ್ಲು
ಅದಕ್ಕೆ ನಾವು ಪ್ರತಿರೋಧ ಮಾಡಿ ಅವರನ್ನು ಬಂಧನ ಮಾಡಬೇಕು, ಅದರಲ್ಲೇ ಇದ್ದಾರೆ ಮಸೀದಿ ಒಳಗೆ ಎಲ್ಲರೂ ಇದ್ದಾರೆ, ಯಾರು ಕಲ್ಲು ಹೊಡೆದವರು ಅಂತ ಹೇಳಿದರೆ ಪೊಲೀಸರು ಏನು ಕೇರ್ ಮಾಡಿಲ್ಲ. ನಾವು ಪ್ರೊಟೆಸ್ಟ್ ಪ್ರೊಟೆಸ್ಟ್ ಎಲ್ಲ ಮಾಡಿದೆವು. ನಮಗೂ ಕಲ್ಲು ಹೊಡೆದ್ರು ಎಲ್ಲ. ಆ ದಿವಸ ಸಾಯಂಕಾಲ ಅಚಾನಕ್ಕಾಗಿ ಸ್ವಲ್ಪ ಗುಂಪು ಘರ್ಷಣೆಗಳಾಗಿ ಮುಸಲ್ಮಾನರ ಎಲ್ಲ ಅಂಗಡಿಗಳಿಗೆ ಬೆಂಕಿ ಹಾಕುವಂಥ ಕೆಲಸ ಕಾರ್ಯಗಳೆಲ್ಲ ಆಯಿತು. ಅದು ಭಾರಿ ದೊಡ್ಡ ರಾಜ್ಯ ಮಟ್ಟದ ಒಂದು ಇಶ್ಯೂ ಆಗಿ ಮೂಡಿ ಬಂತು, ಹಿಂದೂ ಮುಸ್ಲಿಂ ಗಲಾಟೆ. ಅದು ಅದರದ್ದೇ ಆ ಸಂದರ್ಭದಲ್ಲಿ ನಾನೇ ಭಾರತೀಯ ಜನತಾ ಪಾರ್ಟಿಯ ಸುದ್ದ ಕಾರಣ ಮಾಡಿದ ಕೆಲಸ ನಮ್ಮ ಕಾರ್ಯಕರ್ತರಾದರೂ ಕೂಡ ಕ್ರೆಡಿಟ್ ಎಲ್ಲ ನನಗೆ ನನ್ನ ಅಕೌಂಟಿಗೆ ಬಂತದ್ದು. ಅದರಿಂದಾಗಿ ನಾನು ಸ್ವಲ್ಪ ನಾಯಕನಾಗಿ ಬೆಳೆಯುವಂಥ ಸಂದರ್ಭಗಳು ನಿರ್ಮಾಣ ಆಯಿತು. ಕಾಲಾನುಕಾಲಕ್ಕೆ ಮತ್ತೆ ಸುಳ್ಯ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ
ಅಲ್ಲಿ ನೀವು ನಿಲ್ಲುವಾಗಿಲ್ವ?
ಇಲ್ಲ. ಹಾಗಾಗಿ ಪುತ್ತೂರಿಗೆ ನನ್ನನ್ನು ಕರೆಸಿ ಎಮ್ ಎಲ್ ಎಗೆ ನಿಲ್ಲಿಸಿದರು. ಪ್ರಥಮ ಬಾರಿ ನಾನು ಒಂದು ಸಾವಿರ ಓಟಿಗೆ ಸೋತೆ.
ಹೌದು, ಒಂಬೈನೂರ ನಲವತ್ತ್ಮೂರು ಓಟ ಏನೋ ಸಮಥಿಂಗ್.
ಆಮೇಲೆ ನಿರಂತರವಾಗಿ ಹಾಂ ಹೌದು, ಮತ್ತೆ ನಿರಂತರವಾಗಿ ಸು ನನಗೆ ಇಷ್ಟು ಜನ ವೋಟ್ ಮಾಡಿದ್ದಾರೆ, ಅವರು ಸೇವೆ ಮಾಡಬೇಕು ಅಂತ ಪುತ್ತೂರಲ್ಲಿ. ಆಗ ಗೂಂಡಾಗಿರಿಗಳು, ನಮ್ಮ ಭೂಗತ ದೊರೆಗಳೆಲ್ಲ ಆ ಭಾಗದವರೇ ಇದ್ದರು, ಅವರೆಲ್ಲ ಕಾಂಗ್ರೆಸ್ ಜನ. ಅವರ ವಿರುದ್ಧ ಎಲ್ಲದಕ್ಕೂ ರೆಡಿಯಾಗಿ ನಾವು ಫೈಟ್ ಔಟ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ನೆಕ್ಸ್ಟ್ ಚುನಾವಣೆಯಲ್ಲಿ ನಾನು ಗೆದ್ದೆ. ಅದರ ನಂತರ ಹಿಂದಿರುಗಿ ನೋಡಿ.
ನಿಮಗೆ ಯಾವ ಒಂದು ಚುನಾವಣೆಯಲ್ಲಿ ನೀವು ಕೊನೆಯ ಭಾಗದಲ್ಲಿ ನೀವು ಗೆಲ್ತೀರಿ ಅನ್ನುವಂಥ ಎಲ್ಲ ಹಾಂ
ಅದೇ ಪ್ರಥಮ ಚುನಾವಣೆಯಲ್ಲಿ ಪ್ರಥಮ ಚುನಾವಣೆಯಲ್ಲಿ ನಮ್ಮ ಕೌಂಟಿಂಗ್ ಎಲ್ಲ ಆಯಿತು. ಸುಮಾರು ಎರಡು ಸಾವಿರ ಲೀಡರ್ ನಾನಿದ್ದೆ. ನಮ್ಮ ಕಾರ್ಯಕರ್ತರೆಲ್ಲ
ಕಳಂಜನ ಅಲ್ಲಿ ಯಾವುದೋ ಭಾಗದಲ್ಲಿ ನಿಮ್ ಹಾಂ ಹಾಂ
ಹಾಂ ಹೌದು, ಈಶ್ವರಮಂಗಲ, ಕೊಳ್ತಿಗೆ ಈ ಭಾಗದಲ್ಲಿ ನಮಗೆ ಅಲ್ಲೆಲ್ಲ ಸ್ವಲ್ಪ ಮೈನಾರಿಟಿ ಕಮ್ಯುನಿಟಿಯವರು ಜಾಸ್ತಿ, ಈಶ್ವರಮಂಗಲ ಅವರದ್ದೆಲ್ಲ ಆಯಿತು. ಮತ್ತು ಸ್ವಲ್ಪ ಕೌಂಟಿಂಗಲ್ಲಿ ಕೂಡ ಆಗ ಬ್ಯಾಲೆಟ್ ಪೇಪರ್ ಅಲ್ಲಿ ಅಧಿಕಾರಿಗಳು ಸ್ವಲ್ಪ ನಮ್ಮ ವಿರೋಧಿ ಅಭ್ಯರ್ಥಿಯ ಪರವಾಗಿದ್ದಂಥ ಅಭ್ಯರ್ಥಿಗಳು ಮತ್ತು ಒಬ್ಬರು ಹೇಳಬಾರ್ದು ಅಲ್ಲಿಯ ಮುಸ್ಲಿಂ ಕಮ್ಯುನಿಟಿಯ ಅಧಿಕಾರಿ ಎಲ್ಲ ಇದ್ದ ಕಾರಣ ರಿಸಲ್ಟ್ ಬರುವಾಗ ನಾನು ಔಟ್ ಆಗುವಂಥ ಕೆಲಸ ಕಾರ್ಯಗಳಾಯಿತು.
ಹಾಂ
ಇದನ್ನು ನಮ್ಮ ಕಾರ್ಯಕರ್ತರು ಎಲ್ಲ
ಅಷ್ಟೊತ್ತಿಗೆ ನಿಮ್ಮ ಸಂಭ್ರಮದ ಆಚರಣೆಗೆಲ್ಲ ರೆಡಿ ಮಾಡಿದ್ದನ್ನು.
ರೆಡಿ ಆಯಿತು. ಅದು ಸುಳ್ಯದಲ್ಲಿ ಸುಳ್ಯದಲ್ಲಿ ನಾನು ಜಿಲ್ಲಾ ಪಂಚಾಯತ್, ಜಿಲ್ಲಾ ಪರಿಷತ್ ಆಗ ಜಿಲ್ಲಾ ಪರಿಷತ್ ಚುನಾವಣೆಗೆ ಸ್ಪರ್ಧೆ ಮಾಡಿದ್ವಿ.
ಹಾಂ
ಆ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಎಲ್ಲ ಆಯಿತು. ಒಂದು ವಿಲೇಜ್ ಮಾತ್ರ ಬಾಕಿ ಇತ್ತು. ನಾನು ಸುಮಾರು ಆರುನೂರು ಓಟಿಗೆ ಮುಂದೆ ಇದ್ದೆ. ಜೀಪು ಗೀಪೆಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿದ್ರು ಮೆರವಣಿಗೆಗೆ ಅಂತೇಳಿ. ಕೊನೆಯ ಇದರಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಆಯಿತು. ನಾನು ಸೋತೆ, ಒಂದು ಎಂಬತ್ತು ಓಟಿಗೆ ಸೋತೆ. ಆಗ ಸೋತು ಎಲ್ಲ ನಮ್ಮ ಕಾರ್ಯಕರ್ತರ ಕಣ್ಣಲ್ಲಿ ಕಣ್ಣೀರೆಲ್ಲ ಬರ್ತಾ ಇತ್ತು. ನನಗೆ ಸಂಪಾಜೆ ಒಂದು ಗ್ರಾಮದಲ್ಲಿ ಮಾತ್ರ ಹಿನ್ನಡೆ ಆಗಿರುವುದು, ಬಾಕಿಯೆಲ್ಲ ಮಂಡೆಕೋಲು, ಅಜ್ಜಾವರ, ಆಲೆಟ್ಟಿ, ಜಾಲ್ಸೂರು ಎಲ್ಲ ಭಾಗದಲ್ಲಿ ನನಗೆ ಲೀಡಿತ್ತು.
ಹ್ಮ್
ಸುಳ್ಯ ನಗರದಲ್ಲಿ ನನಗೆ ಲೀಡಿತ್ತು. ಏನು ಮಾಡೋದು, ಒಂದು ಸಾವಿರ ಕಾರ್ಯಕರ್ತರು ಸೇರಿದ್ದಾರೆ. ನಾನು ಹೇಳಿದೆ, ನಾವು ಸೋತಿಲ್ಲ, ಸೋತು ಗೆದ್ದಿದ್ದೇವೆ ನಾವು. ಸುಳ್ಯದವರೆಲ್ಲ ನಮಗೆ ಓಟ್ ಕೊಟ್ಟಿದ್ದಾರೆ, ಆದ ಕಾರಣ ನಾವು ಒಂದು ಮೆರವಣಿಗೆ ತೆಗೆಯುವ, ನೀವೇನು ಬೇಜಾರು ಮಾಡಬೇಡಿ, ಕೃತಜ್ಞತಾ ಅಂತ ಹೇಳಿ ನಮ್ಮ ಆ ಸೋತವ ಅಲ್ಲಿ ಅಭಿಮಾನಿಗಳಿಗೆ ಎಲ್ಲ ಓಟ್ ಇದು ಕೊಡೋದು.
ಕೃತಜ್ಞತಾ ಮೆರವಣಿಗೆ.
ಕಾಂಗ್ರೆಸ್ ಗೆದ್ದು ಮೆರವಣಿಗೆ ಅವರದ್ದು ಮುನ್ನೂರು ಜನ, ನಾನು ಸೋತು ಮೆರವಣಿಗೆ ಒಂದು ಸಾವಿರ ಜನ. ನಾನು ಸೋ ಗೆದ್ದ ಅಭ್ಯರ್ಥಿಗೆ ಅಲ್ಲಿ ಹೋಗಿ ಶೇಕ್ ಮಾಡಿ ಅಭಿನಂದನೆಗಳು ಹೇಳಿ ಬಂದೆ. ಎಲ್ರಿಗೂ ಆಶ್ಚರ್ಯ ಆಯಿತು, ಇದೇನು ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡಿದ್ರಲ್ಲ ಇವರು ಅಂತ ಹೇಳುವಂಥ ಭಾವನೆಗಳು ಬಂತು. ಪುತ್ತೂರಿನಲ್ಲಿ ರಾಮಭಟ್ರು ಎಮ್ ಎಲ್ ಎ ಆಗಿದ್ದರು. ಅಲ್ಲಿ ಯಾರೋ ಹೇಳಿದ್ರಂತೆ ಸದಾನಂದ ಗೌಡರು ಸುಳ್ಳಿಯಲ್ಲಿ ಗೆದ್ದಿದ್ದಾರೆ ಅಂತೇಳಿ. ನಮ್ಮ ಒಬ್ಬ ಚೀನಪ್ಪ ಗೌಡರು ಅಂತಿದ್ದಾರೆ, ಅವರ ಆಗ ಟ್ಯಾಕ್ಸಿಗಳು ಜೋರು ಓಡಾಟ, ಅದರ ಡ್ರೈವರು, ಅವ್ರು ಖಾಲಿ ಕಾರ್ನಲ್ಲಿ ಸೀದಾ ಹೋಗು ಅಂತ ಹೇಳಿದರು ರಾಮಭಟ್ರು, ಮೆರವಣಿಗೆ ಹೋಗು ಅಂತ, ಖಾಲಿ ಕಾರ್ನಲ್ಲಿ ಬಂದ.
ಹ್ಮ್
ಈ ರೀತಿಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದೇವೆ. ರಾಜಕಾರಣದಲ್ಲಿ ಅಂದಿನ ಕಾಲದಲ್ಲಿ, ನೀವು ಅಂದಿನ ಕಾಲ ಇಂದಿನ ಕಾಲಕ್ಕೆ ಪ್ರಾರಂಭ, ಅಂದಿನ ಕಾಲದಲ್ಲಿ ರಾಜಕಾರಣ ಅಂತ ಹೇಳಿದರೆ ಯಾರು ಒಬ್ಬ ವ್ಯಕ್ತಿ ಅವ ಸಾರ್ವಜನಿಕ ಇಶ್ಯೂಗಳಿಗೆ ಸಾರ್ವಜನಿಕ ಇಶ್ಯೂಗಳಿಗೆ ತನ್ನ ಎಲ್ಲವನ್ನ ಕೊಡಲಿಕ್ಕೆ ಸಾಧ್ಯ ಅಂತೇಳಿ ತೋರಿಸ್ಕೊಡ್ತಾರ ಅಂಥವರಿಗೆಲ್ಲ ಜನಾಶೀರ್ವಾದ ಮಾಡ್ತಾಯಿದ್ರು. ಈಗ ಹಾಗೆಲ್ಲ, ಈಗ ಹಣ ಮತ್ತೊಂದು ಮಸೂಲು ಎಲ್ಲವೂ ಪ್ರಯೋಗ ಆಗ್ತಾ ಇರುವಂಥ ಚೇಲಾಗಿರಿಗಳು ಪ್ರಯೋಗ ಆಗ್ತಾ ಇರುವಂಥ ನೀವು ಕಾಣ್ತೀರಿ. ಆಗ ಹಂಗಿರಲಿಲ್ಲ. ಆಗ ಯಾರು ಕೆಪಾಸಿಟಿ ಇದ್ದೆ ಮತ್ತು ಅವನು ಸ್ವಾ ಸ್ವಾರ್ಥವನ್ನು ಬಿಟ್ಟು ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತಾನೆ ಅಂತವರಿಗೆ ಜನಾಶೀರ್ವಾದ ಮಾಡ್ತಾರೆ. ಅದು ನಮ್ಮ ಪಾರ್ಟಿ ಅಂತಲ್ಲ, ಅದು ಎಲ್ಲ ಪಾರ್ಟಿಗಳಲ್ಲಿ ಆಗ ಹಂಗೆ ಇತ್ತು. ಕಾಂಗ್ರೆಸ್ ಕೂಡ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದದ್ದು ಅಂತೇಳಿ ಕಾಂಗ್ರೆಸ್ನ ನೇತಾರರಿಗೆಲ್ಲ ಜನಾಶೀರ್ವಾದ ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಇವರು ಇವರ ಕುಟುಂಬದವರು ಈ ದೇಶಕ್ಕೆ ಸ್ವಾತಂತ್ರ್ಯ, ನಮಗೆ ಸ್ವಾತಂತ್ರ್ಯ ತರಲಿಕ್ಕೆ ಬಂದವರು ಅಂತ. ಈಗ ಆ ರೀತಿಯ ವೈಚಾರಿಕವಾದಂಥ ಸಂಗತಿಗಳು ಕಡಿಮೆ ಆಗಿರುವಂಥದ್ದು ನಾವು ರಾಜಕಾರಣ.
ನಿಮ್ಮ ರಾಜಕೀಯದ ಬೆಳವಣಿಗೆಯಲ್ಲಿ ಸಮಾಜಕ್ಕೆ ಸ್ಪಂದಿಸಿದ್ದು ಮತ್ತು ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ಜಾತಿ, ಇದು ಇದರಲ್ಲಿ ಯಾವ್ದು ಹೆಚ್ಚು ಪ್ರಭಾವ ಬೀರುತ್ತೆ?
ಸರ್, ಸಮಾಜಕ್ಕೆ ಕೆಲಸ ಮಾಡಿರುವಂಥದ್ದು. ನಾನು ಸುಳ್ಯದಲ್ಲಿ ನಾನು ಪಕ್ಷದ ಅಧ್ಯಕ್ಷ ಆಗಿರುವಂಥ ಸಂದರ್ಭ, ಆಗ ನಿಮ್ಮ ಅಡಿಕೆ ಬೆಳೆ ಅದು ಕುಸಿದೋಯ್ತು, ಮೂವತ್ತು ರೂಪಾಯಿ ಬಂತು ಕೆ ಜಿಗೆ.
ಹ್ಮ್ ಹ್ಮ್ ಹ್ಮ್
ಯಾವ ಜನ ಎಲ್ಲ ಕಂಗಾಲಾದರು. ಏನು ಮಾಡಬೇಕು ಇದಕ್ಕೆ ಅಂತ ಹೇಳಿದ್ರೆ, ಆಗ ಇದಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕಾದ್ರೆ ಕೇಂದ್ರ ಮತ್ತು ಸರ್ಕಾರದ ಸಹಕಾರ ಹೋಗಬೇಕು. ವಾಜಪೇಯಿಯವರಾಗ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆಗಿದ್ರು, ರಾಜ್ಯದಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ರು. ನಾವು ಒಂದು ಹೋರಾಟ ಮಾಡಿದೆವು.
ಹ್ಮ್
ಇಡೀ ನಮ್ಮ ಅದರಲ್ಲಿ ನಾನ್ ಪೊಲಿಟಿಕಲ್ ಆಗಿ ನೇತೃತ್ವ ನಾವು ತಗೊಂಡು, ಅದು ಪೊಲಿಟಿಕಲ್ ಅಂತ ಕೆಲವರು ಟ್ರೀಟ್ ಮಾಡಿದ್ರು, ಆದರೂ ಎಲ್ಲರೂ ಬಂದರೆ ಮಾಡಿದೆವು. ಒಂದು ಪಾದಯಾತ್ರೆ ಮಾಡಿದೆವು, ಸಂಪಾಜೆಯಿಂದ ಹಿಡಿದು ಮಂಗಳೂರುವರೆಗೆ ಮೂರು ದಿನದ ಪಾದಯಾತ್ರೆ. ಪ್ರಾರಂಭದಲ್ಲಿ ಒಂದು ಎರಡು ಸಾವಿರ ಕುರುಂಜಿ ವೆಂಕಟರಮಣಗೌಡರು ಉದ್ಘಾಟನೆ ಮಾಡಿದ್ರು ಅದನ್ನು. ಒಂದು ಎರಡು ಸಾವಿರ ಜನ ಇದ್ದದ್ದು. ಮಂಗಳೂರಿನಲ್ಲಿ ತಪ್ಪಾಗ ಒಂದು ನಲವತ್ತೈದು ಐವತ್ತು ಸಾವಿರ ಜನ ಸೇರಿದ್ರು.
ಆ ಕಾಲದಲ್ಲಿ ಅದು ಬಹಳ ದೊಡ್ಡ ಚಳವಳಿ.
ಭಾರಿ ದೊಡ್ಡ ಅದು. ಮೂರು ದಿನ ನಡೆದದ್ದು, ಬೆಳಗಿಂದ ರಾತ್ರಿ. ಫಸ್ಟ್ ಡೇ ಪುತ್ತೂರಲ್ಲಿ ಹೊರಟು, ನೆಕ್ಸ್ಟ್ ಡೇ ಇಲ್ಲಿ ಪರಂಗಿಪೇಟೆಯಲ್ಲಿ ಹೊರಟು, ಅದರ ನೆಕ್ಸ್ಟ್ ಡೇ ಇದು ಎಲ್ಲಿವರೆಗೆ ಅದು ಪರಿಣಾಮ ಬೀರ್ತು ಅಂತ ಹೇಳಿದರೆ, ಆಗ ಕಾಲದಲ್ಲಿ ಈ ಸಾಧಾರಣ ಶಿವಮೊಗ್ಗ, ತೀರ್ಥಹಳ್ಳಿ ಈ ಭಾಗದಿಂದ ಹಿಡಿದು ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡಿನ ಭಾಗ ಎಲ್ಲ ಅಡಿಕೆ ಬೆಳೆಗಾರರು ಇರುವಂಥದ್ದು, ಕಮರ್ಷಿಯಲ್ ಕ್ರಾಪ್. ಆಗ ಈಚೆ ಸ್ವಲ್ಪ ಕಡಿಮೆ, ಸ್ವಲ್ಪ ಚಿತ್ರದುರ್ಗ ಮತ್ತು ನಮ್ಮ ದಾವಣಗೆರೆಯಲ್ಲಿ ಅದನ್ನು ಬಿಟ್ಟರೆ ಬಾಕಿ ಎಲ್ಲ ಕಡೆ ಇವತ್ತಿನ ಆಗಿರಲಿಲ್ಲ. ನಾವು ಹೋರಾಟ ಮಾಡಿ ಸಾಯಂಕಾಲ ಸಾಯಂಕಾಲ ಸಾರ್ವಜನಿಕ ಸಭೆ ಆಗುವಾಗ ಎಸ್ ಎಂ ಕೃಷ್ಣ ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಅವರು ಕಾಂಗ್ರೆಸ್ನ ಮುಖ್ಯಮಂತ್ರಿ. ಡಿ ಸಿ ಕಚೇರಿ ಎದುರು ನಮ್ಮ ಹೋರಾಟ ಬಹಳ ದೊಡ್ಡ ಮೆರವಣಿಗೆಯಾಗಿ ಇದಾಗಿ ಎಸ್ ಎಸ್ ಎಂ ಕೃಷ್ಣರ ಕಚೇರಿಯಿಂದ ಫೋನು ಡಿ ಸಿ ಅವರಿಗೆ, ಅವರನ್ನು ಹೋರಾಟಗಾರರನ್ನು ಕರೀರಿ, ಸದಾನಂದ ಗೌಡರು ಬಾಕಿಯವರನ್ನು ಕರೆದು ಬಿಡಿ ಅಂತ ಹೇಳಿ ಅಲ್ಲಿ ಕರೆಸಿ ಎಸ್ ಎಂ ಕೃಷ್ಣ ಹೇಳಿದ್ರು, ನಾವೊಂದು ಮೀಟಿಂಗು ಎರಡು ಮೂರು ದಿನದಲ್ಲಿ ಮಾಡೋಣ, ಯಾವುದೇ ರೀತಿಯಲ್ಲಿ ಹೋರಾಟವನ್ನು ಮುಂದುವರಿಸಬೇಡಿ, ನಿಮ್ಮ ಸರ್ಕಾರ ಕೇಂದ್ರದಲ್ಲಿದೆ, ಇಲ್ಲಿ ನಮ್ಮ ಸರ್ಕಾರ ಇದೆ, ನಾವು ಆ ಪ್ರಪೋಸಲ್ಗಳನ್ನು ಮಾಡ್ತೀವಿ, ಅಡಿಕೆ ಬೆಳೆಗಾರರ ಪರವಾಗಿ ನಾವಿದ್ದೀವಿ ಅಂತ ಹೇಳುವಂಥ ಮಾತನ್ನು ಎಸ್ ಎಂ ಕೃಷ್ಣ ಅಂದಿನ ಕಾಲದಲ್ಲಿ ಹೇಳಿದರು.
ಇವತ್ತು ಇವತ್ತು ನಾವು ಇದೆಲ್ಲ ನಿರೀಕ್ಷೆ ಮಾಡಲಿಕ್ಕೆ ಸರ್
ಸಾಧ್ಯನೇ ಇಲ್ಲ. ಮೂರು ಮೂರು ದಿನಗಳಲ್ಲಿ ಅವರು ಮೀಟಿಂಗ್ ಕರೆದ್ರು ಬ್ಯಾಂಗ್ಳೂರಲ್ಲಿ. ಕರೆದು ಪ್ರಪೋಸಲ್ ತಗೊಂಡು ಕೇಂದ್ರಕ್ಕೆ ಹೋದೆವು. ಇಂಪೋರ್ಟ್ ಡ್ಯೂಟಿಯನ್ನು ಮೂವತ್ತು ಪರ್ಸೆಂಟ್ ಇದ್ದಂಥ ಇಂಪೋರ್ಟ್ ಡ್ಯೂಟಿಯನ್ನು ಕೇಂದ್ರ ನೂರ ಮೂವತ್ತು ಪರ್ಸೆಂಟಿಗೆ ಮಾಡ್ತು. ಆಟೋಮೆಟಿಕಲಿ ರೇಟ್ ಜಾಸ್ತಿ ಆಯಿತು. ಮತ್ತು ನಿಮ್ಮ ಕಳ್ಳ ಸಾಗಾಣಿಕೆ ಮುಖಾಂತರ ಬೇರೆ ಬೇರೆ ಪೋರ್ಟ್ಗಳಿಂದ ಬೇರೆ ಬೇರೆ ನಿಮ್ಮ ಇಂಡೋನೇಷ್ಯಾ, ಶ್ರೀಲಂಕಾ ಇಲ್ಲಿಂದ ಬರುವಂಥ ಅಡಿಕೆಗಳನ್ನು ನಿಲ್ಲಿಸುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿದೆವು, ಕೇಂದ್ರವನ್ನು ಹಿಡಿದು. ನಿಮ್ಮ director general of foreign trade ಅವರು ಸ್ವತಃ ಒಂದು ಲಿಖಿತ ಆದೇಶ ಮಾಡಿದರು, ಎಲ್ಲಿ ಕೂಡ ಕಳಪೆ ಅಡಿಕೆ ಇಂಪೋರ್ಟ್ ಆಗಲಿಕ್ಕೆ ಭಾರತಕ್ಕೆ ಬಿಡಬಾರ್ದು ಅಂತ. ಇದು ನನಗಂತೂ ಭಾರಿ ದೊಡ್ಡ ರೀತಿಯ ಒಂದು
ಚಾರ್ಮನ್ನ ತಂತು.
ಚಾರ್ಮ್ ಅಂತ ಒಂದು ಹೆಸರು ತರುವಂಥ ಕೆಲಸ ಮಾಡಿತು. ಇದರ ನಂತರ ಅಡಿಕೆ ಬೆಳೆಗಾರರು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಮಾಡಿರ್ಬೋದು, ಆದರೆ ಇಷ್ಟು ದೊಡ್ಡ ಒಂದು ಹೋರಾಟ ಅಡಿಕೆ ಬೆಳೆಗಾರರ ಇತಿಹಾಸದಲ್ಲಿ ಆಗಲಿಲ್ಲ. ಅದರ ನಂತರ ಇವತ್ತು ನೋಡ್ತೀರಿ ನಾನ್ನೂರು ರೂಪಾಯಿ ಪರ್ ಕೆ ಜಿ.
ಹೌದು ಹೌದು ಹೌದು
ನಾವು ಕೋರ್ಟಲ್ಲಿ ಫೈಟ್ ಔಟ್ ಮಾಡಿದೆವು, it is injurious to health ಅಂತ ಹೇಳುವಂಥದ್ದನ್ನು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ಗಳೆಲ್ಲ ಮಾಡಿ ಭಾರಿ ದೊಡ್ಡ ರೀತಿಯಲ್ಲಿ ನಿಮ್ಮ ಕ್ಯಾನ್ಸರ್ ಬರುತ್ತೆ ಅಡಿಕೆಯಿಂದ, ಆದ ಕಾರಣ ಅದನ್ನು ನಿಲ್ಲಿಸಬೇಕು. ನಾವು ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಗಳಲ್ಲಿ ಇದನ್ನು ರಿಸರ್ಚ್ ಮಾಡುವಂಥದ್ದನ್ನು ಮಾಡಿಸಿದೆವು. ಇಲ್ಲ, it is not injurious to health ಅಂತೇಳಿ ನಮ್ಮ ಮೆಡ್ರಾಸ್ ಮೆಡಿಕಲ್ ಕಾಲೇಜಿನ ರಿಸರ್ಚ್ ಇದೆಲ್ಲ ಕೊಟ್ಟದನ್ನು ಸುಪ್ರೀಂ ಕೋರ್ಟಿಗೆಲ್ಲ ಕೊಟ್ಟೆವು. ಸ್ವಲ್ಪ ಮಟ್ಟಿಗೆ ಅದನ್ನು ಒಂದು ಹಂತಕ್ಕೆ ನಿಲ್ಲಿಸುವಂಥ ಕೆಲಸ ಕಾರ್ಯಗಳು
ಹೌದು. ಮೊನ್ನೆ ವಿಶ್ವಸಂಸ್ಥೆ ಆದರೂ ಒಂದೇನೋ ಒಂದು ಹಾ
ಆದರೂ ಕೂಡ ಅಲ್ಲ, ನಿಮ್ಮ ಇಂಟರ್ನ್ಯಾಷನಲ್ ಜರ್ನಲ್ಸ್ ಎಲ್ಲವೂ ಕೂಡ it is injurious to health ಅಂತ ಹೇಳುವಂಥದ್ದನ್ನು ಕೊಟ್ಟದನ್ನು ಇದನ್ನೆಲ್ಲ ಮಾಡು.
ಹೌದು ಹೌದು.
ಈ ರೀತಿ ಒಂದು ರೀತಿಯಲ್ಲಿ ಮನಸ್ಸಿಗೆ ಆತ್ಮಸಂತೋಷ. ನಾನು ಒಬ್ಬ ಸಂತೃಪ್ತ ರಾಜಕಾರಣಿ ಅಂತ ಯಾಕೆ ಹೇಳುದು ಅಂತ ಹೇಳಿದರೆ, ಈ ರೀತಿಯ ಕೆಲಸ ಸಾವಿರಾರು ಜನರಿಗೆ ಪ್ರಯೋ ಉಪಯೋಗ ಆಗುವಂಥ ಕೆಲಸ ಕಾರ್ಯಗಳನ್ನು ಅಧಿಕಾರ ಇಲ್ಲದಾಗ ನಾನು ಮಾಡಿದೆ. ಅದರ ನಂತರ ನನಗೆ
ಎಂ ಆರ್ ಪಿ ಎಲ್ಲೂ ಮಾಡಿದ್ರಿ ನೀವು?
ಎಂ ಆರ್ ಪಿ ಎಲ್ ನನಗಿಂತ ಮೊದಲಿನವರು, ನಾನಲ್ಲ, ವೀರಪ್ಪ ಮೊಯ್ಲಿ ಅವರೆಲ್ಲ ಮಾಡಿದರು.
ಹ್ಞೂ ಹ್ಞೂ
ವೀರಪ್ಪ ಮೊಯ್ಲಿ ಆದರೂ ಪ್ರಥಮ ಕಂಟೆಸ್ಟ್ ನಾನು ಎಂ ಪಿ ಮಾಡಿದಾಗ ಕೂಡ ಜನ ಇದರಿಂದಾಗಿ ನನಗೆ ಆಶೀರ್ವಾದ ಮಾಡಿದರು.
ಕರೆಕ್ಟ್.
ಇವತ್ತು ವೀರಪ್ಪ ಮೊಯ್ಲಿಯವರು ನನ್ನ ವಿರೋಧಿ ಆಗಿದ್ರು ಕೂಡ ನಾನು ಅವರು ಎಷ್ಟು ಮಿತ್ರರಾಗಿದ್ದೇನೆ ಅಂತ ಹೇಳಿ ಸಿಕ್ಕಿದಾಗ, ಹಿಡಿದಾಗ, ಮತ್ತೊಂದು ಮಾಡಿದಾಗ ನಮ್ಮಲ್ಲಿ ಯಾವತ್ತೂ ವ್ಯತ್ಯಾಸಗಳಾಗಿಲ್ಲ. ರಾಜಕಾರಣದಲ್ಲಿ ಕೂಡ ದ್ವೇಷದ ರಾಜಕಾರಣಕ್ಕೆ ಯಾವತ್ತೂ ಅವಕಾಶಗಳನ್ನು ಕೊಡಲಿಲ್ಲ. ಅದೆಲ್ಲ ನಮಗೆ ಬೆಂಬಲ.
ನೀವು ಅಲ್ಲಿ ಕೋಮು ಸೌಹಾರ್ದತೆಗೂ ಆಮೇಲೆ ಕೆಲಸ ಮಾಡಿದ್ರಿ?
ತುಂಬ ದೊಡ್ಡ ಮೀಟಿಂಗ್ಗಳನ್ನು ಕರೆಸಿದೆವು.
ಹಾಂ,
ನಾವೆಲ್ಲ ಭಾರಿ ಜನಸಂಘ ಆರ್ ಎಸ್ ಎಸ್ ಅಂತ ಹೇಳಿ ನಾವೆಲ್ಲ ಮುಸ್ಲಿಂ ವಿರೋಧಿ, ಆ ಅವತ್ತು ಮುಸ್ಲಿಂ ಗಲಾಟೆ ಮಾಡಿದ್ದು ಅಂತ ಹೇಳಿದ್ರು ಕೂಡ ನಾನು ಲೋಕಸಭಾ ಸದಸ್ಯ ಆದಮೇಲೆ, ನಾನು ಎಮ್ ಎಲ್ ಎ ಆದಮೇಲೆ ಆಗಾಗ ಸೌಹಾರ್ದತೆಯ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದೆ. ಯಾರೋ ಕೆಲವು ಕಿಡಿಗೇಡಿಗಳು ಎಲ್ಲದರಲ್ಲಿ ಇದ್ದಾರೆ, ಅದು ಯಾವುದೋ ಒಂದು ಕಮ್ಯುನಿಟಿ ಎಲ್ಲ ಕಡೆ ಇದ್ದಾರೆ.
ಇಲ್ಲ ಇಲ್ಲ, ಎಲ್ಲ ಕಡೆ ಇದ್ದಾರೆ.
ಅವರನ್ನೆಲ್ಲ ಹತೋಟಿಗೆ ತರುವಂಥ ಕೆಲಸ ಕಾರ್ಯಗಳನ್ನು ನಮ್ಮ ಕಾಲಘಟ್ಟದಲ್ಲಿ ಮಾಡಿದೆ.
ಅಕ್ರಮ ಸಕ್ರಮಕ್ಕೂ ಬಹಳ ಇದು ಮಾಡಿ.
ಅಕ್ರಮ ಸಕ್ರಮ ಒಂದು ವಿಶೇಷ. ಅಕ್ರಮ ಸಕ್ರಮಕ್ಕೊಂದು ರ್ಯಾಲಿ ಮಾಡಿದರು ಸುಳ್ಯದಿಂದ. ವಿನಯಚಂದ್ರರು ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು, ನಾನು ಅಧ್ಯಕ್ಷ ಆಗಿದ್ದೆ. ವಿನಯಚಂದ್ರರು ಆಮೇಲೆ ಎಮ್ ಎಲ್ ಸಿ ಆದರು, ನಾನು ಎಮ್ ಎಲ್ ಎ ಆಗುವಾಗ ಅವರು ಎಮ್ ಎಲ್ ಸಿ. ಅಕ್ರಮ ಸಕ್ರಮಕ್ಕೋಸ್ಕರ ನಾವು ಒಂದು ಜಾಥಾ ಮಾಡಿದೆವು ಸುಳ್ಯದಿಂದ ಮಂಗಳೂರು, ಅಡಿಕೆ ಬೆಳೆಗಾರರ ಜಾಥಾದ ರೀತಿಯಲ್ಲಿ ಒಂದು ಜಾಥಾ ಮಾಡಿದೆವು. ಮತ್ತು ಯಡಿಯೂರಪ್ಪರು ವಿಧಾನಸಭೆಯಲ್ಲಿ ಆಗ ಎರಡೇ ಜನ ಇದ್ದದ್ದು, ವಸಂತ ಬಂಗೇರು ಮತ್ತು ಅವರು. ವಸಂತ ಬಂಗೇರ ಸ್ವಲ್ಪ ನಮ್ಮನ್ನು ಬಿಟ್ಟು ಹೋದರು.
ಹ್ಮ್
ಯಡಿಯೂರಪ್ಪರು ಹೋರಾಟ ಮಾಡಿ ಅಕ್ರಮ ಸಕ್ರಮಕ್ಕೆ ಆಗ ರಾಚೆಯರು ಅದಕ್ಕೆ ಪರವಾಗಿ ನಿಂತು ನಮಗೆ ಆ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಮಾಡಿದರು. ಅಕ್ರಮ ಅಕ್ರಮ ಸಕ್ರಮ ನಾನು ಪುತ್ತೂರಿನಲ್ಲಿ ಎಮ್ ಎಲ್ ಎ ಆದಮೇಲೆ ರಾಜ್ಯದಲ್ಲಿ ದಾಖಲೆಯ ಅಕ್ರಮ ಸಕ್ರಮ ಮಂಜೂರಾತಿ ಮಾಡಿದೆ. ಹದಿನೇಳುವರೆ ಸಾವಿರ ಜನರಿಗೆ ಅವರ ಭೂ ಅವರಲ್ಲಿದ್ದಂಥ ಸ್ವಾಧೀನ ಮಾಡಿ ಕೃಷಿ ಮಾಡಿದಂಥ ಭೂಮಿಗಳನ್ನು ಸಕ್ರಮ ಮಾಡುವಂಥ ಕೆಲಸ ರಾಜ್ಯದಲ್ಲಿ ನಮ್ಮದು ಹೈಯೆಸ್ಟ್.
ಹ್ಮ್
ಅದೆಲ್ಲ ಜನ ನನಗೆ ಅದರ ಜನ ಎಲ್ಲದರಲ್ಲೂ ಪ್ರತಿಫಲ. ಕಾಲದ ಜನ ಹಂಗಿದ್ರು, ಈಗಿನ ಕಾಲದ ದುಡ್ಡಿನ ಜನಗಳೆಲ್ಲ. ಆಗಿನ ಕಾಲದ ಜನ ಕೆಲಸ ಆದರೆ ಅವನು ಅದನ್ನು ನಿಮಗೆ ರಿಟರ್ನ್ ಮಾಡುವಂಥ ಒಂದು ಭಾವನೆಗಳಿತ್ತು. ಅಡಿಕೆ ಬೆಳೆಗಾರರು ಇರ್ಬೋದು, ಅಕ್ರಮ ಸಕ್ರಮ ಇರ್ಬೋದು.
ಕಾಫಿ ಬೆಳೆಗಾರರ ಪರವಾಗಿಯೂ ನೀವು
ಕಾಫಿ ಬೆಳೆಗಾರ ನಾನು ಲೋಕಸಭಾ ಸದಸ್ಯನಾದ ಮೇಲೆ ಕೊಡಗಿಗೆ ಬಂದ ಮೇಲೆ ಆಗ ಮಾಡಿ ನಾವು ಮೂರು ಜನ ಮಂತ್ರಿಗಳನ್ನು ನಾವು ಕೊಡಗಿಗೆ ಕರೆದೆವು.
ಹ್ಮ್
ಇದು ಕಾಮರ್ಸ್ ಮಿನಿಸ್ಟ್ರು, ಫೈನಾನ್ಸ್ ಮಿನಿಸ್ಟ್ರು, ಆಗ ಜಸ್ವಂತ್ ಸಿಂಗ್ ಮತ್ತು ನಮ್ಮ ಯಶವಂತ್ ಸಿನ್ಹಾ ಮತ್ತು ಅನಂತ್ ಕುಮಾರ್, ಮೂರು ಜನರನ್ನು ಮಡಿಕೇರಿ ಭಾರಿ ದೊಡ್ಡ ಒಂದು ಸಾರ್ವಜನಿಕ ಕಾಫಿ ಬೆಳೆಗಾರ ಸಮ ಸಮಾವೇಶ ಮಾಡಿ ಎಲ್ಲ ಮಾಡಿದ್ವಿ. ಕೆಲಸ ಕಾರ್ಯಗಳು ಪ್ರಯತ್ನ ನಮ್ಮದು, ಫಲದೇವರು. ನಾನು ಯಾವತ್ತೂ ಕೂಡ ನಮ್ಮಿಂದಾಗಿ ಏನೋ ಕೊರತೆ ಆಗಿದೆ ಅಂತ ಆಗಬಾರ್ದು, ನಾವು ಮಾಡುವಂಥದ್ದನ್ನು ಮಾಡಬೇಕು. ಎಷ್ಟೋ ಜನ ನಮ್ಮಲ್ಲಿ ಬರ್ತಾರೆ, ಎಲ್ಲರ ಕೆಲಸ ಆಗ್ತದೆ ಅಂತಲ್ಲ, ಪತ್ರ ಕೊಡೋದು, ಫೋನ್ ಮಾಡೋದು, ಅದನ್ನೆಲ್ಲ ನಾವು ಮಾಡ್ತೇವೆ. ಇವತ್ತು ಕೂಡ ಯಾವುದೇ ಸ್ಥಾನದಲ್ಲಿ ಇಲ್ಲದಿದ್ರೂ ಕೂಡ ದಿನಕ್ಕೊಂದು ಇಪ್ಪತ್ತೈದು ಐವತ್ತು ಜನರಿಗೆ ನನ್ನ ಕೆಲಸ ಕಾರ್ಯಗಳನ್ನು ನಾನು ಮಾಡುವಂಥದ್ದು ಮಾಡ್ತೀನಿ.
ರಾಜಕೀಯವಾಗಿ ಆಮೇಲೆ ಹೇಗೆ ಬೆಳೆದ್ರಿ ನೀವು?
ಸರ್, ನಾನು ನನ್ನನ್ನು ಪುತ್ತೂರಿಗೆ ರಾಮ್ ಭಟ್ರ ಸ್ಥಾನಕ್ಕೆ, ನನ್ನನ್ನು ಎಮ್ ಎಲ್ ಎ ಸ್ಥಾನಕ್ಕೆ ಅಲ್ಲಿ ಆಯ್ಕೆ ಮಾಡಿದರು. ಪ್ರಥಮ ಚುನಾವಣೆಯಲ್ಲಿ ನಾನು ಸೋತೆ, ನೈಂಟಿ ಒನ್ನಲ್ಲಿ ಸೋತೆ, ನೈಂಟಿ ಫೋರಲ್ಲಿ ಗೆದ್ದೆ. ನೈಂಟಿ ಫೋರಲ್ಲಿ ಅಲ್ಲಿ ಗೆದ್ದ ಮೇಲೆ ನನಗೆ ಒಳ್ಳೆಯ ಅವಕಾಶ ಬಂತು. ಮತ್ತು ನಮ್ಮ ಈ ಹೋರಾಟಗಳೆಲ್ಲ ವಿಧಾನಸಭೆಯ ಒಳಗೆ ಕೂಡ ನಾವು ಆಗ ಉಪನಾಯಕನಾಗಿ ನನ್ನನ್ನು ನೇಮಕ ಮಾಡಿದರು. ಆದ ಕಾರಣ ಅಲ್ಲಿ ಕೂಡ ನಮಗೆ ಕೃಷಿ ಸಿಕ್ಕುವಂಥದ್ದು ಸಿಕ್ತು, ಎಲ್ಲವನ್ನು ಮಾಡಿದೆವು. ಎರಡು ಬಾರಿ ಎಮ್ ಎಲ್ ಎ, ಹತ್ತು ವರ್ಷಗಳ ಕಾಲ ಎಮ್ ಎಲ್ ಎ. ಆಮೇಲೆ ನಮ್ಮಲ್ಲಿ ಎಂ ಪಿ ಸ್ಥಾನಕ್ಕೆ ಬದಲಾವಣೆ ಆಗಬೇಕು ಅಂತ ಧನಂಜಯ ಕುಮಾರನ ಸ್ಥಾನಕ್ಕೆ ನನ್ನನ್ನು ಕೊಡಗು ಮಂಗಳೂರು ಇದ್ದಾಗ ಡಿಲಿಮಿಟೇಷನ್ ಡಿಲಿಮಿಟೇಷನ್ಗಿಂತ ಮೊದಲು ಅದನ್ನು ಅಲ್ಲಿ ವೀರಪ್ಪ ಮೊಯ್ಲಿ ಎದುರು ಸ್ಪರ್ಧೆ ಮಾಡಿ ನಾನು ಗೆದ್ದೆ.
ಒಟ್ಟಿಗೆ ಇತ್ತು.
ಆಮೇಲೆ ಮತ್ತೆ ಅಲ್ಲಿಂದ ಆದಮೇಲೆ ನನಗೆ ರಾಜ್ಯದ ಅಧ್ಯಕ್ಷ ಸ್ಥಾನ ಸಿಕ್ತು. ಎಲ್ಲ ಅಂದರೆ ಆ ದೇವರು ಮತ್ತು ನಮ್ಮ ತಂದೆ ತಾಯಿ ಮಾಡಿದ ಕೆಲಸ ಮತ್ತು ನಮ್ಮ ಪರಿವಾರ ಸಂಘಟನೆಗಳು ನನಗೆ ಎಷ್ಟು ಮಾಡಿದರು ಅಂತ ನನ್ನನ್ನು ವಿಶ್ವಾಸದಲ್ಲಿಟ್ಟು ರಾಜ್ಯದ ಅಧ್ಯಕ್ಷ ಮಾಡಿದರು.